ವಿದ್ಯಾರ್ಥಿಗಳು ವರ್ತಕರು ಹಾಗೆ ರೈತರ ಜೊತೆ ರಾಹುಲ್ ಗಾಂಧಿ ಸಂವಾದದಲ್ಲಿ ತೊಡಗಿದ್ದಾರೆ ದಾವಣಗೆರೆಯಲ್ಲಿ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ಸಂವಾದವನ್ನು ನಡೆಸಿದ್ರು ಬಾಪೂಜಿ ಎಂಜಿನಿಯರಿಂಗ್ ಕಾಲೇಜು ಸಭಾಂಗಣದಲ್ಲಿ ಚರ್ಚೆಯನ್ನ ಮಾಡಿದ್ರು ದಟ್ ಫ್ರೀಡಮ್ ದಟ್ ಯು ಹಾವ್ ದ ಫ್ರೀಡಮ್ ಟು ಡೂ ಯೋರ್ ವರ್ಕ್ ಫ್ರೀಡಮ್ ಟು ಡೂ ಯರ್ ಬಿಸ್ನೆಸ್ ದಿಸ್ ಆಲ್ ಕಮ್ಸ್ ಫ್ರಾಮ್ ದೀಸ್ ಇನ್ಸ್ಟಿಟ್ಯೂಷನ್ ಅಂಡ್ ವಿಥೌಟ್ ದೀಸ್ ಇನ್ಸ್ಟಿಟ್ಯೂಟ್ ಇಸ್ ವೆರಿ ಈಸಿ ಟು ಟೇಕ್ ಅವೇ ಯುರ್ ಫ್ರೀಡಮ್ ಟು ಮಿನಟ್ ಇದು ರೈತರು ಜೊತೆಗೆ ವಿದ್ಯಾರ್ಥಿಗಳು ಹಾಗೆ ವರ್ತಕರ ಜೊತೆಗೆ ನಡೆಸ್ತಾ ಇರುವಂತಹ ಸಂವಾದದ ಒಂದು ಸಂದರ್ಭವನ್ನು ನಾವು ಗಮನಿಸ್ತಾ ಇದೀವಿ ಬಹುಶಃ ಇದು ವಿದ್ಯಾರ್ಥಿಗಳ ಜೊತೆಗೆ ನಡೆಸ್ತಾ ಇರುವಂತಹ ಸಂವಾದ ಅಂತ ಕಾಣಿಸುತ್ತೆ ಅಲ್ಲಿ ಡಿಮೋನಿಟೈಸೇಷನ್ ಆದಂತಹ ನಂತರದಲ್ಲಿ ಏನ್ ಬದಲಾವಣೆ ಆಯಿತು ಇದೆಲ್ಲ ಕೂಡ ಫೇಲ್ಯೂರ್ ಆಯ್ತು ಅನ್ನುವಂತಹ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು ಟೀಕೆ ಮಾಡ್ತಾ ಇರೋದನ್ನ ಗಮನಿಸ್ತಾ ಇದ್ವಿ ಕೇಂದ್ರ ಸರ್ಕಾರದ ಒಂದಷ್ಟು ಯೋಜನೆಗಳು ಅವ್ರು ತೆಗೆದುಕೊಂಡಂತಹ ಒಂದಷ್ಟು ನಿರ್ಧಾರಗಳ ಬಗ್ಗೆ ರಾಹುಲ್ ಗಾಂಧಿ ಕಿಡಿಕಾರ್ತಾ ಇರೋದನ್ನ ಗಮನಿಸ್ತಾ ಇದ್ವಿ ಪ್ರಶ್ನೆ ಕೇಳೋದಕ್ಕೂ ಕೂಡ ಕೆಲವರಿಗೆ ಅವಕಾಶ ಇರುತ್ತೆ ಆ ತರದ ಪ್ರಶ್ನೆ ಕೇಳಿದಾಗ ಅವರು ಉತ್ತರ ಕೊಡ್ತಾರೆ